ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಎಂಬ ಘೋಷವಾಕ್ಯದೊಂದಿಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ತಿಳಿಸಿದರು. ಅವರು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಭಾನುವಾರ ಮಧ್ಯಾಹ್ನ 1:30ರ ಸಮಯದಲ್ಲಿ ನಡೆದ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಲಾಗಿರುವ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಕಾರ್ಯಕ್ರಮದ ಟಿ ಶರ್ಟ್ ಬಿಡುಗಡೆ ಮಾಡಿ ಮಾತನಾಡಿದರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಮ್ಯಾರಥಾನನ್ನು ಡಿಸೆಂಬರ್ 17ರಂದು ಬೆಳಗ್ಗೆ 7 ಗಂಟೆಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಿಂದ ಸಮ್ಮೇಳನ ನಡೆಯುವ ಸ್ಥಳದವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂದರು.
ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧಿವೇಶನ ಒಂದು ದಿನ ಸರ್ಕಾರ ಮೊಟಕುಗೊಳಿಸಿ 19ಕ್ಕೆ ಅಧಿವೇಶನವನ್ನು ಮುಗಿಸಿ 20ನೇ ತಾರೀಕು ಎಲ್ಲರೂ ಭಾಗಿಯಾಗಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಕೂಡ 20ನೇ ತಾರೀಕು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಇದರ ಅವೇರ್ನೆಸ್ ಎಲ್ಲ ಕಡೆ ಇರಬೇಕು ಅಂತೇಳಿ ಮಂಡ್ಯದ ನಗರದಲ್ಲಿ 20,000ಗಳ ಮನೆಗಳ ಮೇಲೆ ಬಾವುಟವನ್ನು ಹಾರಿಸ್ಬೇಕು ಅಂತ ಒಂದು ಸಂಕಲ್ಪವನ್ನು ನಾವು ಕೈಗೊಂಡ್ವಿ. ಅದೇ ರೀತಿ ಇವತ್ತು ಆಲ್ಮೋಸ್ಟ್ 60% ಮನೆಗಳ ಮೇಲೆ ಹಾರ್ತಾ ಇದೆ, ಇನ್ನೂ ಕಟ್ತಾ ಇದ್ದಾರೆ. ಮತ್ತು ಎಲ್ಲ ಮಂಡ್ಯ ನಗರ ಶೃಂಗಾರಗೊಳ್ತಾ ಇದೆ. ಲೈಟ್ ಕಂಬ 25 ವರ್ಷದಿಂದ ಆಗಿರಲಿಲ್ಲ, ಲೈಟ್ ಕಂಬ ಇವತ್ತು ಬಣ್ಣ ಪೇಂಟಿಂಗ್ ನಡೀತಾ ಇದೆ. ಕಾರೆಮನೆ ಅಲ್ಲ, ಶ್ರೀನಿವಾಸಪುರ ಗೇಟಲ್ಲಿ 30 ವರ್ಷ ಆಗಿತ್ತು ರಸ್ತೆ ಆಗಿ. ನಾನು ನಿನ್ನೆ ಸತತ 6 ಗಂಟೆಗಳ ಕಾಲ ನಿಂತು ರಸ್ತೆಯನ್ನು ಮಾಡಿದ್ದೀವಿ, ಯಾರಿಗೂ ಬರೋರಿಗೆ ತೊಂದರೆ ಆಗಬಾರ್ದು ಅಂತೇಳಿ. ಮತ್ತು ಎಲ್ಲ ಸಿದ್ಧತೆಗಳನ್ನು ಕನ್ನಡಕ್ಕಾಗಿ ಓಟ ಎಂಬ ವೇದವಾಕ್ಯದೊಂದಿಗೆ, ಘೋಷವಾಕ್ಯದೊಂದಿಗೆ ನಾವೆಲ್ಲ ರೆಡಿಯಾಗಿದ್ದೀವಿ. ಬೆಳಗ್ಗೆ 6 ಗಂಟೆಗೆ ಎಲ್ಲರೂ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಗ್ಯಾದರ್ ಆಗಬೇಕು ಅಂತ ಕೇಳ್ಕೊತೀವಿ. 7 ಗಂಟೆಗೆ ಕರೆಕ್ಟಾಗಿ ಉಸ್ತುವಾರಿ ಸಚಿವರು, ಸ್ವಾಮೀಜಿಗಳು, ಚಿತ್ರನಟರು ಇದನ್ನು ಇನಾಗ್ರೇಟ್ ಮಾಡ್ತಾರೆ. 7 ಅಂದರೆ ಶಾರ್ಪ್ 7ಕ್ಕೆ ಇನಾಗ್ರೇಟ್ ಆಗುತ್ತೆ. 7 ಅಂತ 7:30 ಆಗ್ಬೋದು, 8 ಆಗ್ಬೋದು ಅನ್ನೋ ಥರ ಭಾವನೆ ಬೇಡ. 7 ಅಂದರೆ 7ಕ್ಕಾಗೆ ಆಗುತ್ತೆ. ನೀವೆಲ್ಲ 6 ಗಂಟೆಗೆ ಬನ್ನಿ. ಅಲ್ಲಿ 3 ಸ್ಟಾಲ್ ತೆಗೆದಿರ್ತೀವಿ. L, XL, XXL T ಶರ್ಟನ್ನು ಉಚಿತವಾಗಿ ಅಲ್ಲಿ ಕೊಡ್ತೀವಿ. ಅಲ್ಲೇ ಬೋರ್ಡ್ ಹಾಕಿರ್ತೀವಿ, ಎಲ್ಲರೂ ಎಲ್ಲಲ್ಲಿ ಕಲೆಕ್ಟ್ ಮಾಡ್ಕೊಬೋದು. XL ಅವರು XL ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು, XXL ಅವರು XXL ಅಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ಮತ್ತು ನಮ್ಮ DC ಅವರು ಮುತುವರ್ಜಿ ವಹಿಸಿ 5 ಕಡೆ ಮ್ಯೂಸಿಕ್ಕನ್ನು ಹಾಕಿರ್ತೀವಿ. ಒಂದು ಮಾಮೂಲಿ ಗ್ರೌಂಡಲ್ಲಿ ಇರುತ್ತೆ, ಅದನ್ನು ಬಿಟ್ಟು ಸಂಜಯ್ ಸರ್ಕಲ್ಲು, ಹಾಸ್ಪಿಟ್ಲು ಆಚೆ ಕಡೆ, ಪದ್ಮಶ್ರೀ ಹೋಟ್ಲ್ ಹತ್ರ, ಇನ್ನೊಂದು ಕಾಲೇಜ್ ಹೆಸರೇನು? ಮಾಂಡವ್ಯ ಕಾಲೇಜ್ ಮುಂಭಾಗ. ಮತ್ತು ಫಿನಿಶಿಂಗಲ್ಲಿ ಮ್ಯೂಸಿಕ್ ಇರುತ್ತೆ. ಅಲ್ಲಿ ಕನ್ನಡ ಹಾಡನ್ನು ಕಾರೋಕೆಯಲ್ಲಿ ಹಾಡ್ತಾರೆ. ಮತ್ತು ನೀರಿನ ವ್ಯವಸ್ಥೆ, ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲಲ್ಲಲ್ಲಿ ನಾವು ಟೇಬಲ್ ಹಾಕಿ ಉಚಿತವಾಗಿ ನೀರು ಕೊಡುವಂಥ ಮಾಡಿದ್ದೀವಿ. ಮತ್ತು ವೈದ್ಯರ ತಂಡ ಇರುತ್ತೆ, ಪೊಲೀಸ್ ಬಂದೋಬಸ್ತ್ ಇರುತ್ತೆ. ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ. ಯಾವುದೇ ರೀತಿಯ ಲೋಪ ಆಗದಾಗೆ ಸಾರ್ವಜನಿಕರು ಭಾಳ ಸಂತೋಷದಿಂದ ಇದರಲ್ಲಿ ಭಾಗಿಯಾಗಬೇಕು. ತಮ್ಮ ದೈಹಿಕ ಶಕ್ತಿಯನ್ನು, ಆರೋಗ್ಯವನ್ನು ಈ ಮೂಲಕ ಪ್ರದರ್ಶನ ಮಾಡಬೇಕು. ನಾವು ಫಿಟ್ ಇದೀವ ಅನ್ನೋದು ಮಂಗಳವಾರ ಬೆಳಿಗ್ಗೆ ಗೊತ್ತಾಗ ಓಡಬೇಕಲ್ಲ. ನಾವು ಫಿಟ್ ಇದೀವಿ ಅಂತ ನಮಗೆ ನಾವೇ ಅನ್ಕೊಂಡ್ಬಿಟ್ರೆ ಆಮೇಲೆ ಆಗಲ್ಲ ಅಂತ ಎಲ್ಲರೂ ಆರೋಗ್ಯಕ್ಕಾಗಿ ಓಡಿ ಅಂತೇಳಿ ಎಲ್ಲರಿಗೂ ನಾವೇ ಸ್ವತಃ ಹೋಗಿ, ನಾವು ಮೂಡ ಅಧ್ಯಕ್ಷರು, ನಗರಸಭಾಧ್ಯಕ್ಷರು, ಉದ್ದಪ್ಪ ಅವರು, ಮಾಲಿಕಣ್ಣ ಎಲ್ಲರೂ ನಾವೇ ಹೋಗಿ ಖುದ್ದ ಆಹ್ವಾನವನ್ನು ನೀಡಿದ್ವಿ. ಇವತ್ತು ಮನೆ ಮನೆಗೆ ಪಾಂಪ್ಲೆಟ್ ಹೋಗಿದೆ, ಪತ್ರಿಕೆಗಳಲ್ಲಿ ಜಾಹೀರಾತು ಬಂದಿದೆ. ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಈ ಐತಿಹಾಸಿಕ ಓಟದಲ್ಲಿ ಮಂಡ್ಯದ ಸಮಸ್ತ ನಾಗರಿಕರು ಭಾಗಿಯಾಗಬೇಕು. ಇದನ್ನು ಯಶಸ್ವಿಗೊಳಿಸಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈ ರೀತಿ ಆಯಿತು ಅಂತ ಇತಿಹಾಸದ ದಾಖಲೆಗಳಲ್ಲಿ ನೀವು ಸಾಕ್ಷಿ ಆಗಬೇಕು ಅಂತ ಕೇಳ್ಕೊತೀವಿ.